ದಸರಾದ ವಿಶೇಷ ಗೊಂಬೆ ಪ್ರದರ್ಶನ ಮಾನ್ಯ ಪಿಲಾರ್ ಇದರ ದೀಪ ಬೆಳಗುವುದರ ಮುಖಾಂತರ ಉದ್ಘಾಟನೆಯನ್ನು ನೆರವೇರಿರುವಂತಹ ಎಸ್ ಎನ್ ಚನ್ನಬಸ್.
ತೆಗೆದುಕೊಂಡು ಎರಡು ಮಹಾ ಸಂಗಮದೊಡನೆ ಈ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ, ಕಲಾ ದಸರಾವನ್ನು ಆರಂಭ ಮಾಡ್ತಾ ಇದ್ದೇವೆ. ಆ ಎರಡು ಧ್ರುವ ತಾರೆಗಳು ಇಲ್ಲಿ ಆಗಮಿಸಿದ. ಅದೇ ರೀತಿ ಮತ್ತೊಂದು ಈ ಬಹಳ ಮುಖ್ಯವಾಗಿರುವಂತದ್ದು, ಅವ್ರನ್ನ ನಾವು ಸ್ವಾಗತ ಮಾಡೋಂಗೇ ಇಲ್ಲ. ನಮ್ಮವರಲ್ಲೊಬ್ಬರಾಗಿ ನಮ್ಮವರಾಗಿ ಕಳೆದ ಕನಿಷ್ಠ ಅಂತಂದ್ರೆ ಒಂದು ನೂರಕ್ಕೂ ಹೆಚ್ಚು ಮೀಟರ್ಗಳಂತ ಶ್ರೀ ಅಬ್ದುಲ್ ಮುಜೀಬ್ ರವರು ಆಗಮಿಸಿದ್ದಾರೆ. ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನು ಕೊಡ್ತೇನೆ. ಈ ಒಂದು ಕೊಡ್ತಾನೆ, ದಯಮಾಡಿ ಇಲ್ಲೇ ಕೂತ್ಕೊಳ್ಳಿ ಸರ್, ದಯಮಾಡಿ ದಯಮಾಡಿ ಪ್ಲೀಸ್. ಸ್ವಾಗತವನ್ನು ಕೊಡ್ತಾನೆ ಶ್ರೀಮತಿ ಸನ್ಮಾನ್ಯ ಶ್ರೀ ಪ್ರಭು ಸರ್ ಅವರು. ಅವರು ನಮ್ಮ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರ. ಛಾಯಾಚಿತ್ರವನ್ನ ಪ್ರದರ್ಶನ ಮಾಡಿದಿರಿ. ನೂರಾರು ಜನ, ಸಹಸ್ರಾರು ಜನ ಮುಂದೆ ಬರುವಂತ ದಿನಗಳಲ್ಲಿ ಅದನ್ನು ನೋಡುವರಿದ್ದಾರೆ. ಇದು ಸಾಂಕೇತಿಕವಾಗಿ ಚಿಕ್ಕ ಕಾರ್ಯಕ್ರಮವನ್ನು ಚೊಕ್ಕದಾಗಿ.
Thank you sir, thank you. ಈಗ ಎಲ್ಲ ಉದ್ಘಾಟನೆಗಳನ್ನು ನೆರವೇರಿಸಿರುವಂತಹ ಮಾನ್ಯ ಗುರುದತ್ತ ಹೆಗಡೆ ಸರ್ ಅವರು ಇದ್ದಾರೆ. ಅವರು ಈಗ ಶುಭ ಕೋರಬೇಕು ಅಂತ ಹೇಳಿ ವಿನಂತಿ ಮಾಡ್ತಾರೆ.
ಹೆಮ್ಮೆಯ ಜಿಲ್ಲಾಧಿಕಾರಿ
ಮೈಸೂರಿನಲ್ಲೂ ಕೆಲಸ ಮಾಡಿದ್ದೀನಿ, ಕಮಿಷನರ್ ಆಗಿ ಮೈಸೂರು ದಸರಾದಲ್ಲೂ ನಾನು ವರ್ಕ್ ಮಾಡಿದ್ದೀನಿ. ಬಟ್ ಅಷ್ಟೇ ಒಂದು ಆ, ಸಾಂಸ್ಕೃತಿಕವಾಗಿ ಮತ್ತೆ ವಿಜೃಂಭಣೆಯಿಂದ ನಾವು ಇಲ್ಲಿ ಸಹಿತ ಆಚರಿಸೋದನ್ನ ನೋಡ್ತಾ ಇದ್ದೀನಿ. ಬಹಳ ನನಗೆ ಅದು ಖುಷಿಯಾಗಿರುವಂತಹ ವಿಚಾರ. ಇದಕ್ಕೆ ನಮ್ಮ ಆ, ಜನಪ್ರಿಯ ಶಾಸಕರು ಸಹಿತ ಬಹಳ ಎಫರ್ಟ್ ಹಾಕ್ತಾರೆ. ನಾನು ಹೋದ ವರ್ಷನೂ ನೋಡಿದ್ದೆ, ಈ ವರ್ಷನೂ ನೋಡಿದ್ದೆ. ಆ, ನಮ್ಮ ಇವರು ಸಹಿತ, ಕಮಿಷನರ್ ಅವರು ಸಹಿತ ತುಂಬಾ ಒಳ್ಳೆ ಪ್ಲಾನಿಂಗ್ ಮಾಡಿದ್ದಾರೆ. ಎಲ್ಲ ಕಾರ್ಪೊರೇಷನ್ ಸಿಬ್ಬಂದಿಯವರು ಸಹಿತ ಉತ್ತಮವಾಗಿ ಇದಕ್ಕೆ ಸ್ಪಂದನೆ ನೀಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ದಸರಾ ಉತ್ತಮವಾಗಿ ನಡ್ಕೊಂಡು ಹೋಗ್ಲಿ, ಎಲ್ಲ ಜನರ ಮನೆಗೆ ಸೇರ್ಲಿ ಅಂತ ಹೇಳಿ ನಾನು ಮಕ್ಕಳನ್ನ, ಈ ಮುಂದಿನ ಪೀಳಿಗೆಯವರನ್ನ ನಾವು ಇದರಲ್ಲಿ ಆ, ತೊಡಗಿಸ್ಕೊಳ್ತಾ ಇದೀವಿ. ನಮ್ಮ ಸಂಸ್ಕೃತಿಯನ್ನ ಮುಂದೆ ಬೆಳೆಸಲಿಕ್ಕೆ ಅವರಿಗೆ ನಾವು ಆ, ಒಂದು ದಾರಿ ತೋರಿಸ್ತಾ ಇದೀವಿ. ಒಳ್ಳೆಯ ನಮ್ಮ ಟ್ರೆಡಿಷನಲ್ ಆರ್ಟ್ ಫಾರ್ಮ್ಸ್, ಬೇರೆ ಬೇರೆ ವಿಚಾರಗಳಲ್ಲಿ ಒ- ಉತ್ತಮವಾಗಿ ಆ, ಮಕ್ಕಳು ಇದರಲ್ಲಿ ಭಾಗವಹಿಸಿ ಮಾಡ್ತಾ ಇರೋದು ಬಹಳ ವಿಶೇಷ. ನನಗೆ ಅದಕ್ಕೆ ವಿಶೇಷವಾಗಿ ಇದರಲ್ಲಿ ಭಾಗವಹಿಸಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ದಸರಾ ಏನು ನಮ್ಮ ನೆಕ್ಸ್ಟ್ ಒಂದು ವೀಕ್ ನಮ್ಮಲ್ಲಿ ಆಚರಣೆ ಇದೆ. ಬಹಳ ಉತ್ತಮ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಸಾಂಸ್ಕೃತಿಕವಾಗಿ ನಡೀಲಿ. ತಾವೆಲ್ಲರೂ ಒಳ್ಳೆಯ ಸಂಖ್ಯೆಯಲ್ಲಿ ಭಾಗವಹಿಸಿ ನಾವೆಲ್ಲರೂ ಜೊತೆಗೆ ಭಾಗವಹಿಸೋಣ ಅಂತ ಹೇಳ್ತಾ, ಇನ್ನೊಮ್ಮೆ ನನಗೆ ಇಲ್ಲಿ ಕರೆದು ಉದ್ಘಾಟನೆ ಮಾಡಲಿಕ್ಕೆ ಮತ್ತು ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ.
ಕೊಟ್ಟ ಹಾಗಾಗ್ತದೆ. ಪ್ರತಿ ವರ್ಷ ನಾನು ಕಳೆದ ನಾಲ್ಕು ವರ್ಷದಲ್ಲಿ ನೋಡಿರೋದೇನೆಂದ್ರೆ, ಪ್ರತಿ ವರ್ಷನೂ ಕೂಡ ಹಿಂದಿನ ವರ್ಷಕ್ಕಿಂತ ಚೆನ್ನಾಗೇ ಆಗ್ತಾ ಬರ್ತಾ ಇದೆ ದಸರಾ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ವಿಜೃಂಭಣೆಯಿಂದ ಆಗಲಿ, ಸಾಕಷ್ಟು ಸ- ಲಕ್ಷಾಂತರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಭಾಗವಹಿಸಲಿ, ಇನ್ನಷ್ಟು ಕಲಾವಿದರು ಇದರಿಂದ ಪ್ರೋತ್ಸಾಹಿತರಾಗಿ ಮತ್ತಷ್ಟು ಆ, ಅವರ ಕಲೆ ಏನಿದೆ ಅದನ್ನ ಎಕ್ಸ್ಪರ್ಟೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದೀರಿ, ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ನನ್ನ ಮಾತನ್ನು.
ಕಲಾ ದಸರಾದ ಸಮಿತಿಯಿಂದ ಚಿತ್ರಕಲಾ ಪ್ರದರ್ಶನ ಅಧಿಕಾರಿ ವರ್ಗ ಮತ್ತು.
ಬೊಂಬೆಗಳನ್ನು ಪ್ರದರ್ಶನ ಮಾಡಬೇಕು, ಅದಕ್ಕೆ ಇಡಬೇಕು. ನಮ್ಮ ಸಾಂಪ್ರದಾಯಿಕ ಒಂದು ವ್ಯವಸ್ಥೆ, ಅದು ಪರಂಪರೆ, ಅದು ಎಲ್ಲೂ ವ್ಯತ್ಯಾಸ ಆಗಬಾರ್ದು ಅಂತೇಳಿ ಅರಮನೆಯಲ್ಲೇ ಅದನ್ನು ಮಾಡಬಹುದು ಅಂತೇಳಿ ಯೋಚನೆಯನ್ನು ಮಾಡಿ ಅದಕ್ಕೆ ಇವತ್ತು ಎರಡು ವರ್ಷ ಆಯಿತು ಶುರು ಮಾಡಿ. ಹೋದ ವರ್ಷ ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಲಿಲ್ಲ. ಅದು ನನ್ನ ಕೈ ನಂದು ನನ್ನ ಕೈಯಿಂದಲೂ ತಪ್ಪಾಗ್ಬಿಡುತ್ತೆ ಅದು ಹೋದ ಸರಿ. ಅದು ಮೊದಲನೇ ಬಾರಿ ಮಾಡಿದಾಗ ತುಂಬ ಚೆನ್ನಾಗಾಗಿತ್ತು, ಈ ಬಾರಿನೂ ಚೆನ್ನಾಗಾಗಿದೆ. ಇದನ್ನು ಯಾವುದೇ ಕಾರಣಕ್ಕೂ ಪ್ರತಿ ವರ್ಷ ನಿರಂತರ ನಡಿಬೇಕು ಅನ್ನೋದು ಕಾರಣಕ್ಕೋಸ್ಕರ ನಮ್ದೆಲ್ಲದ ಅಪೇಕ್ಷೆ. ಅದಕ್ಕೆ ತಕ್ಕಂತೆ ಕಲಾವಿದ ಮಹಾನಗರ ಪಾಲಿಕೆ ಈ ಹಿಂದೆ ರಾಜ ಮಹಾರಾಜರು ಇದಕ್ಕೆ ಶಕ್ತಿ ಕೊಡ್ತಾ ಇದ್ರು. ಈಗ ಸ- ಸ್ಥಳೀಯ ಸರ್ಕಾರನೇ ಇದಕ್ಕೆ ಆ ಜಾಗವನ್ನು ತುಂಬ್ತಾ ಇರುವಂಥದ್ದು. ಹಾಗಾಗಿ ಒಂಥರ ತಾವೇ ಮಹಾರಾಜರಾಗ್ಬಿಟ್ಟಿದ್ದೀರಿ ಈಗ. ಯಾಕೆಂದರೆ ನಿನ್ನೆ ಆದೇಶ ಆಯಿತು ಸರ್, ಐವತ್ತು ಲಕ್ಷ ರೂಪಾಯಿಗೆ ಸರ್ಕಾರ ನಿನ್ನೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಕ್ಲಿಯರೆನ್ಸ್ ಸಿಕ್ಕಿದೆ. ಇನ್ನೆರಡು ಕೋಟಿ ರೂಪಾಯಿ ಅದಕ್ಕೆ ಜೋಡಿಸೋ ಪ್ರಯತ್ನವನ್ನು ನಮ್ಮ ಮಾಯನಗೌಡರು ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳಿದೆ, ಯಾಕಂದರೆ ಇದು ಹುಡುಗಾಟದ ಸಂಗತಿಗಳೇನಲ್ಲ. ಸಾರ್ವಜನಿಕ ಜಾಗದಲ್ಲಿ ಇರಬೇಕಾದ್ರೆ ಅನೇಕ ಸಂಗತಿಗಳು ಇದರೊಳಗಡೆ ಆ, ಬಹಳಷ್ಟು ಫೇಸ್ ಮಾಡುವಂಥದ್ದು ಬಹಳ ಸಂಗತಿಗಳು ಬರುತ್ತೆ. ಅದೆಲ್ಲದನ್ನು ಮೀರಿ ಒಟ್ಟಾರೆ ಶಿವಮೊಗ್ಗಕ್ಕೆ ಒಂದು ಹೆಸರು. ಶಿವಮೊಗ್ಗ ದಸರಾ ಹೇಗೆ ಮೈಸೂರು ದಸರಾ ವ- ವಿಶ್ವವಿಖ್ಯಾತಿನೋ, ಶಿವಮೊಗ್ಗ ದಸರಾ ರಾಜ್ಯಕ್ಕೆ ಒಂದು ಹೆಸರು ತರುವಂಥ ರೀತಿಯೊಳಗಡೆ ಶಿವಮೊಗ್ಗವನ್ನು ಉತ್ತಮ ಶ್ರೇಣಿಗೆ ತೊಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ಸಿಬ್ಬಂದಿ ವರ್ಗಕ್ಕೆ ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ.